ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Rampraveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾಧುರ್ಯಂ ಸರಾಶ್ರೀ ಪಾದ ಪದ್ಮ ಲೋಕೇಚರ ಗುಣಿತನಾಶಂ ದಾತ್ರಂ ಶವಿದೌಷಧೀನಾಥನವಂತರಿ ರಮಣತಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತರ ವಂದಿಪೇಶರಾಯಕಂ ಸರ್ವೇ ಜನಾ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಚಳಿಗಾಲದಲ್ಲಿ ಅಂದರೆ ವಿಂಟರ್ ಸೀಸನ್ನಲ್ಲಿ ಶೀತ ಸಂಬಂಧಿ ಕಾಯಿಲೆಗಳು ಹೆಚ್ಚು. ಹಾಗಾಗಿ ಈ ಒಂದು ಸಮಯದಲ್ಲಿ ದೇಹನ ನಾವು ವಾರ್ಮ್ ಆಗಿ ಇಟ್ಕೋಬೇಕಾಗ್ತದೆ. ಇದಕ್ಕೆ ನಾವು ಯಾವ ರೀತಿ ಆಹಾರ ತಗೋಬೇಕು, ಪ್ರತಿನಿತ್ಯ ನಮ್ಮ ಜೀವನ ಶೈಲಿ ಯಾವ ಥರ ಇರಬೇಕು, ಆಹಾರದಲ್ಲಿ ಯಾವ ರೀತಿ ಆಹಾರಗಳನ್ನ ನಾವು ಸೇವಿಸಬೇಕು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ಹೇಳ್ತೀನಿ. ಪ್ರಮುಖವಾಗಿ ನಮ್ಮ ದೇಹನ ವಾರ್ಮ್ ಆಗಿ ಇಟ್ಕೋಬೇಕಾದ್ರೆ ಈ ಒಂದು ಹತ್ತು ಪದಾರ್ಥಗಳನ್ನು, ಆಹಾರಗಳನ್ನ ನಾವು ಪ್ರತಿನಿತ್ಯ ಆಹಾರದಲ್ಲಿ ಬಳಸೋದ್ರಿಂದ ಚಳಿಗಾಲದಲ್ಲಿ ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬಹುದು. ಪ್ರಮುಖವಾಗಿ ತುಪ್ಪ, ಜೇನುತುಪ್ಪ, ಶುಂಠಿ, ಬೆಳ್ಳುಳ್ಳಿ ಹಾಗೂ ಈ ಕೇಸರಿ, ಈ ಒಂದು ಮೊಟ್ಟೆ ಯೂಸ್ ಮಾಡ್ಕೋಬಹುದು. ಹಾಗೂ ಪ್ರಮುಖವಾಗಿ ಸಾಸಿವೆ ಹಾಗೂ ಈ ಮೆಣಸು, ಬೆಲ್ಲ, ಈ ಬೀಜಗಳು ಅಂತಂತಂದರೆ ಈ ಕಾಳುಗಳು, ಇವೆಲ್ಲ ಒಂದು ಉಪಯೋಗಿಸ್ಕೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿ ಅಂತಂದರೆ ಸಮಶೀತೋಷ್ಣ ಆಗ್ತಿರುತ್ತೆ. ಚಳಿಗಾಲದಲ್ಲಿ ಇರ್ತಕ್ಕಂತಹ ಒಂದು ಆ ಥಂಡಿನ ನಾರ್ಮಲಸಿಗೆ ತಂದ್ಬಿಟ್ಟು ದೇಹದಲ್ಲಿ ಉಷ್ಣಾಂಶವನ್ನು ಕಾಪಾಡಿಕೊಂಡು ಈ ಶೀತ ಸಂಬಂಧಿ ಕಾಯಿಲೆಗಳು ಬರೋದನ್ನು ತಡಿಬಹುದು ಅಂತ ಹೇಳಿ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.